ಅಂತ ಹೌದಲ್ವಾ ನಮ್ಮ ದೇವಸ್ಥಾನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೇಸ್ಮೆಂಟ್ ಕೊಟ್ಟು ನಮ್ಮನ್ನೆಲ್ಲ ಅರಿಸಿ ಹೋಗಿದ್ದಾರೆ ನಾವು ಅಣ್ಣವರಿಂದ ಶುರು ಮಾಡೋಣ ಇವತ್ತಿಂದ ಪ್ರಚಾರ ಸ್ಟಾರ್ಟ್ ಫಸ್ಟ್ ಇವ್ರಿಗೆ ಪೂಜೆ ಮಾಡಿ ನೆಕ್ಸ್ಟ್ ಮುಂದಿನ ಕೆಲಸ ಮಾಡೋಣ ಅಂತ ನಮ್ಮ ಟೀಮ್ ಜೊತೆ ಡಿಸ್ಕಷನ್ ಮಾಡಿದೆ ಆಯಿತು ಅಂತ ಹೇಳಿದ್ರು ಬಟ್ ನೀವೆಲ್ಲ ಬರ್ತೀರ ಅಂತ ನಂಗೆ ಅಷ್ಟು ಇದೆಯೇ ಇರಲಿಲ್ಲ ಸುಮ್ಮನೆ ನಾವು ನಾವು ಹೋಗಿ ಮಾಡ್ತೀನಿ ನೀವು ಬಿಡಬೇಕಲ್ಲ ಓಡ್ ಬಂದುಬಿಟ್ಟಿದ್ದೀವಿ ಅಷ್ಟೇ ಇದೆನಿಲ್ಲ ಒಳ್ಳೆಯದು ಒಳ್ಳೇದು ಜನ ನೋಡಲಿಕ್ಕೆ ಅಪ್ಪು ಸರ್ ಹತ್ರ ನಮ್ಮ ಅಪ್ಪು ತುಂಬ ಸಂಖ್ಯೆ ನನಗೆ ಅಪ್ಪು ಅಂದರೆ ಒಂಥರ ಗೊತ್ತಲ್ಲ ಎಲ್ರಿಗೂ ಇದೆ ಅದು ಯಾರು ತೋರ್ಸ್ಗಳಲ್ಲ ನಮಗೂ ಇದೆ ಅದು ನಮ್ಮನೆ ಮನೆ ಮಗ ಅಲ್ವಾ ನಮ್ಮನೆ ಮಗ ಆಯ್ತಂಗೆ ಎಲ್ಲರೂ ಅವ್ರಿಗೆ ಎಷ್ಟಾಗಬೇಕು ನಮಗೆ ಹೆಂಗಾಗುತ್ತೆ ಅಂದರೆ ಬಟ್ ಏನು ಮಾಡೋಕ್ಕಾಗಲ್ಲ ದೇವ್ರಿಗೂ ಅದನ್ನು ದೇವ್ರಿಗೂ ವಿಧಿ ಅಂತಾರಲ್ಲ ಅದು ಆಗೋದು ಬಟ್ ಅಮ್ಮೋರು ಆಶೀರ್ವಾದ ಅಮ್ಮೋರು ಇಲ್ಲಿ ನಮ್ಮ ಕನ್ನಡ ಚಿತ್ರಕ್ಕೊಂದು ಆಗಿ ಇಷ್ಟೆಲ್ಲ ಕೊಟ್ಟೋಗಿದ್ದಾರಲ್ಲ ನಾವು ಅವ್ರ ಆಶೀರ್ವಾದ ತಗೊಂಡು ಮನೆಯಿಂದ ನಾವು ಎಷ್ಟಿಗೆ ಅನುರಾಗ ಅರಳಿತು ಪಿಚ್ಚರ್ ತೋರಿಸಿದ್ದೆ ಐದು ತಿಂಗಳು ಮಗು ಇದ್ದಾಗ ನಮ್ಮ ಅಮ್ಮಗನಿಗೆ ಕಸ್ತೂರಿ ನಿವಾಸ ಹಳೇದು ಪ್ರಿಂಟ್ ಮಾಡಿದಲ್ಲ ಹೊಸ್ದಾಗ ತೋರಿಸಿದ್ವಿ ಅಷ್ಟು ನಮ್ಗೆ ಅಭಿಮಾನ ಬಟ್ ಸುಮ್ಮನೆ ಅಭಿಮಾನ ಅಲ್ಲ ಅವ್ರು ಅದನ್ನು ಪ್ರೂವ್ ಮಾಡಿ ಹಂಗಾಗಿ ಇಲ್ಲಿಂದ ಮಾಡಬೇಕು ಅಂತ ಮನಸ್ಸಲ್ಲಿ ತುಂಬ ದಿಸಿಂದ ಇತ್ತು ನಾನು ಏನು ಮಾಡಿದ್ರು ಅಂದರೆ ಸಿನಿಮಾ ರಂಗಕ್ಕೆ ಏನಾದರೂ ಮಾಡಿದಾಗ ಅಣ್ಣವ್ರ ಆಶೀರ್ವಾದ ತಗೊಂಡು ಮಾಡ್ತಾ ಇದ್ವಿ ಅದೆಲ್ಲ ಸುಳ್ಳು ಪ್ರಚಾರ ನಾವು ಮಾಡಿದ ತಕ್ಷಣ ಸಿನಿಮಾ ನೋಡ್ತಾರೆ ಅಂತ ನಾವೇನಾದರೂ ಭ್ರಮೇಲಿ ಬಂದರೆ ತುಂಬ ದೊಡ್ಡರು ನಾವು ಅಂದ್ಕೋಬೇಕು ನೀವು ಹಂಗೇನಿಲ್ಲ ಸಿನಿಮಾ ಚೆನ್ನಾಗಿದ್ದರೆ ಥೇಟ್ರಲ್ಲಿ ನೋಡ್ತಾರೆ ಫಸ್ಟ್ ದಿನ ಮೂರು ದಿನ ಚಾನ್ಸ್ ಕೊಡ್ತಾರೆ ಅದರಲ್ಲಿ ಏನಾದರೂ ನಾವು ಅವ್ರಿಗೇನೋ ಒಂದು ಕಂಟೆಂಟ್ ಕೊಟ್ಟಿದ್ದೀವಿ ಅಂದರೆ ಮತ್ತೆ ಮತ್ತೆ ಮೋತ್ ಪಬ್ಲಿಸಿಟಿ ಮಾಡ್ತಾರೆ ಇಲ್ಲಾಂದರೆ ನೆಗೆಟಿವ್ನು ಅಷ್ಟೇ ಬೇಗ ಮಾಡ್ತಾರೆ ಅಷ್ಟೇ ಇಲ್ಲಿ ಸತ್ಯ ಇನ್ನೇನಿಲ್ಲ ನೋಡೋಣ ಜನ ಹೆಂಗೆ ತಗೋತಾರೆ ಫಸ್ಟ್ ಸಿನಿಮಾ ನಾವೇನು ಮಾಡಿದ್ದೀವಿ ಅಂತ ತಪ್ಪು ಸರಿ ಎರಡೂ ಹೇಳಿ ಅವರು ತಬ್ ತೊಂದರೆ ಏನಿಲ್ಲ ನನ್ನ ಪ್ರಕಾರ ನಮ್ಮ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗೆ ಅದು ನಮಗೂ ನಮಗೆ ಚಂದ ಅಂತ ಇರ್ಬೋದು ನೋಡಿ ನೀವೆಲ್ಲ ನೋಡಿ ಹೇಳಬೇಕು ಎಲ್ಲ ಒಂದು ಕಡೆ ದೊಡ್ಡ ಮನೆ ಒಂದು ಎಲ್ಲ ಕಡೆ ಕನೆಕ್ಟ್ ಆಗ್ತಿದೆ ಈಗ ಅಣ್ಣವ್ರ ಹತ್ರ ಬಂದು ಆಶೀರ್ವಾದ ಹಾಂ ಇರ್ಬೋದು ನೋಡಿ ನಮಗೆ ಗೊತ್ತಿಲ್ಲ ಅದು ಗೊತ್ತಿಲ್ಲ ಶೂಟ್ ಮಾಡುವಾಗ ಆಮೇಲೆ ಅದಾಗಿದೆ ಆಮೇಲೆ ನೋಡೋಣ ಹೆಂಗೆ ಅಂತ ಅದು ನಮ್ಗೆ ಗೊತ್ತಿ ಎಕ್ಸ್ಪೆಕ್ಟ್ ಮಾಡದೆ ಬಂದಿರೋದು ಅದು ಏನಾಗಬೇಕಾಗಿದೆ ಅಣ್ಣವರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಪ್ರತಿಯೊಂದು ಚಿಕ್ಕ ಆರ್ಟಿಸ್ಟಿಂದ ದೊಡ್ಡವರೂ ಅವರ ಆಶೀರ್ವಾದ